Hi ಮಾತೆರೆಗ್ಲ, welcome back Sharmi's talks. ಯಾನ್ಲ ಎನ್ನ ಅತ್ತಿಗೆಲ ಇನಿ ಔಟ್ ಸೈಡ್ ಪಿದಾಡ್ದಿತ್ತ. ಮ್ಯಾಂಗ್ಳೂರ್ದ ಹೈವೇ ರೋಡ್ ಪೋನಗ ತೋಡಾರ್ ಲಾಸ್ಟ್ ಪಾಯಿಂಟ್ ಅಂಚೆನೆ ಮಿಜಾರ್ Alvas Engineering ಕಾಲೇಜ್ ದ ಮಿಡಲ್ಡ್ ರೋಡ್ ಸೈಡ್ ಡೇ ತಿಕ್ಕುನ ಶ್ರೀ ದುರ್ಗಾ ಹೋಟೆಲ್ಗೆ ಎಂಕಲ್ ಇನಿ ಪೋದಿತ್ತ. ನಮನ ನವೀನಣ್ಣನ ಹೋಟೆಲ್ ಶ್ರೀ ದುರ್ಗಾ ಹೋಟೆಲ್. ಮುಲ್ಪ ಕಾಂಡೆ ಚಾ ತಿಂಡಿ ಕಾಫಿ ಪೂರ ಇಪ್ಪುಂಡು. ಅಂಚೆನೆ ಮಧ್ಯಾಹ್ನದ ಒಣಸು ಮೀನ್ದ ಒಣಸು ಇಪ್ಪುಂಡು. ಬಾರಿ ಲಾಯ್ಕ್ದ ಒಣಸು, ಮೀನ್ ಫ್ರೈ, ಡಾಲ್ ಸಾರು ಪೂರ ಉಪ್ಪುಂಡು. ಅಂಚೆನೆ ಮುಲ್ತ ಸ್ಪೆಷಲ್ ಚಿಕನ್ ಬಿರಿಯಾನಿ ಬೊಕ್ಕ ಚಿಕನ್ ಕಬಾಬ್ ಸಖತ್ ಟೇಸ್ಟ್ ಇಪ್ಪುಂಡು. ಅಂಚೆನೆ ಮುಲ್ಪದ ಬಿರಿಯಾನಿ ಬೊಕ್ಕ ಕಬಾಬ್ ಮಸ್ತ್ ಜನ ಪಾರ್ಸೆಲ್ ಎಲ್ಲ ಪತೊಂದು ಪೋಪೆರ್. ಅಂಚೆನೆ ಬಯ್ಯಾಗ ಮುಲ್ಪ ಚೈನೀಸ್ ಫುಡ್ಲ ಅವೈಲಬಲ್ ಉಪ್ಪುಂಡು. ನಿಕುಲು ಏರಾಂಡಲ ಮುಲ್ಪದಕುಲು ಈ ಒಂಜಿ ಹೋಟೆಲ್ ವಿಸಿಟ್ ಮಲ್ತಿತ್ತಿಜಾಂಡ ವಿಸಿಟ್ ಮಲ್ತ್ ಮುಲ್ತ ಫುಡ್ ಟೇಸ್ಟ್ ಮಲ್ತ್ ಕಮೆಂಟ್ ಮಲ್ತ್ ಪನ್ಲೆ ಪನೊಂದು ಎಂಕುಲು ಪಿದಡ್ನಗ ನಾಲ್ ಕಬಾಬುನ್ಲ ಪಾರ್ಸೆಲ್ ಪತೊಂದು ಪಿದಡಿಯ. ಅಂಚೆನೆ ಎನ್ನ ಚಾನಲ್ ನೇರ್ ಸಬ್ಸ್ಕ್ರೈಬ್ ಮಲ್ದಿಜರ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತುದು ಪ್ಲೀಸ್ ಲೈಕ್ ಮಲ್ತ್ ಶೇರ್ ಮಲ್ತ್ ಕಮೆಂಟ್ ಮಲ್ಪುಲೆ ಪನೊಂದು ನೆಕ್ಸ್ಟ್ ವ್ಲಾಗ್ ತಿಕ್ಕುಗ. ಬಾಯ್.